ಗೌಡ, ಉಮೇಶ್ ಗೌಡ, ಏನ್ರಪ್ಪ ಇದು? ಹೊರಗಡೆ ಹೋಗ್ಬೇಕಾದ್ರೆ ಹೋಗ್ ಬರ್ತೀವಿ ಅಂತ ಒಂದು ಮಾತು ಹೇಳ್ಬಾರ್ದೈತೇನು? ಹಾಗೆ ಹೋಗ್ಬಿಡೋದಾ?
ಅತ್ತಿಗೆ, ಸುಮ್ಮನೆ ತೋಟದ ಕಡೆ ಹೋಗಿ ಬಂದೆವು. ಹೊಲ ತೋಟಗಳನ್ನು ನೋಡದೆ ಎಷ್ಟೋ ದಿನಗಳವಾಗಿದ್ದವು. ಹಾಗೆ ಒಂದು ಸುತ್ತು ಹಾಕಿಕೊಂಡು ಬಂದೆವು.
ಅತ್ತಿಗೆ, ಇವನಿಗೆ ನಾನು ಮೊದಲೇ ಹೇಳಿದೆ, ನಿಮಗಾದ್ರೂ ಹೇಳಿ ಹೋಗೋಣ ಅಂತ. ಆದ್ರೆ ಬೇಡ ಬಾರೋ, ಬೇಗನೆ ಹೋಗಿ ಬರೋಣ ಅಂತ ಶರಣಪ್ಪಣ್ಣನೇ ಕರ್ಕೊಂಡು ಹೋದ. ಅತ್ತಿಗೆ, ಅಣ್ಣ ಎಲ್ಲಿ?
ಅವರೆಲ್ಲಪ್ಪ ಮನೇಲಿ ಇರ್ತಾರೆ. ಯಾವಾಗ್ಲೂ ಜನಸೇವೆ, ಸಮಾಜ ಸೇವೆ ಅಂತ ಹೊರಗಡೆನೆ ಇರ್ತಾರೆ. ಅಷ್ಟೇ ಅಲ್ಲಪ್ಪ, ಹಗಲು ಅನ್ನಲ್ಲ, ರಾತ್ರಿ ಅನ್ನಲ್ಲ, ನಿದ್ದೆ ಅನ್ನಲ್ಲ. ಯಾರಾದ್ರೂ ಬಂದು ಕಷ್ಟ ಅಂತ ಹೇಳಿದ್ರೆ ಸಾಕು, ಊಟ ಮಾಡ್ತಿದ್ರು ಅರ್ಧದಲ್ಲಿ ಕೈ ತೊಳೆದು ಹೊರಟು ಬಿಡ್ತಾರೆ. ನೀವಾದ್ರೂ ಸ್ವಲ್ಪ ಬುದ್ಧಿ ಹೇಳಿ ನಿಮ್ಮ ಅಣ್ಣನಿಗೆ.
ಏನೋ ಅತ್ತಿಗೆ ಮೈದ ನಡುವೆ ಏನೋ ಚರ್ಚೆ ನಡೆದಿದೆ. ಅದು ಯಾವ ವಿಷಯದ ಬಗ್ಗೆ ಚರ್ಚೆ ಅಂತ ನನಗೂ ಸ್ವಲ್ಪ ಹೇಳ್ತೀರಾ?
ಯಾವ ಸಭೆನೂ ಇಲ್ಲ, ಯಾವ ಸಮಾಲೋಚನೆನೂ ಇಲ್ಲ. ಅಲ್ಲ ರೀ, ಊರು ಸಾಬರಿನೆಲ್ಲ ತಲೆ ಮೇಲೆ ಹೊತ್ತು ನಿಂತಿದ್ರಲ್ಲ, ನನಗೆ ಏನು ಬೇಜಾರಿಲ್ಲಪ್ಪ. ನಿಮಗಂತೂ ಯಾವಾಗ್ಲೂ ಜನ ಜನ ಜನ.
ಸೀತಾ, ಜೀವನದಲ್ಲಿ ಯಾವುದಕ್ಕೂ ಚಿಂತೆ ಮಾಡಬಾರ್ದು. ಈ ಜಗತ್ತಿನಲ್ಲಿ ಎಲ್ಲ ಸೇವೆಗಳಿಂದಲೂ ಈ ಸಮಾಜ ಸೇವೆ ಅಪ್ರತಿಮವಾದದ್ದು. ಇದರಲ್ಲಿರುವ ಆನಂದ, ತೃಪ್ತಿ ಬೇರೆ ಯಾವುದರಲ್ಲೂ ಸಿಗೋದಿಲ್ಲ. ಜನಸೇವೆ ಜನಾರ್ದನ ಸೇವೆ ಎಂಬುದು ನಿನಗೆ ಗೊತ್ತಿಲ್ವೇ? ನೋಡು, ಹಗಲು ಇರುಳಿನಂತೆ ಇದು ಪರಿವರ್ತನೆ ಆಗ್ತಾ ಇರುತ್ತೆ. ಆದರೆ ನಾನು ನಂಬಿರುವ ಈ ಜನಗಳ ಪ್ರೀತಿ ವಿಶ್ವಾಸ ಎಂದಿಗೂ ಬದಲಾಗೋದಿಲ್ಲ. ಹಾ, ಇಲ್ಲದಕ್ಕೆ ಚಿಂತಿಸದೆ ಬರುವ ಎಲ್ಲ ಕಷ್ಟಗಳನ್ನು ಎದುರಿಸಿ ನಿಂತಾಗಲೇ ಮಾನವ ಜನ್ಮ ಸಾರ್ಥಕವಾಗುವುದು.
ನಿಜವಣ್ಣ ನಿಮ್ಮ ಮಾತು. ಸಕಲ ಜೀವರಾಶಿಗಳಲ್ಲಿ ಶ್ರೇಷ್ಠವಾದದ್ದು ಈ ಮನುಷ್ಯ ಜನ್ಮ. ಇಂಥ ಪವಿತ್ರವಾದ ಜನ್ಮ ಪಡೆದ ನಾವು ಕಷ್ಟ ಕಾರ್ಪಲ್ಯಗಳಿಗೆ ಎದೆಗುಂದದೆ ಎದುರಿಸಿ ಗೆಲ್ಲಬೇಕು. ಆಸ್ತಿ ಅಂತಸ್ತಿನ ಸೊಕ್ಕಿನಲ್ಲಿ ಮೆರೆಯೋದಕ್ಕಿಂತ ಬಡವರ ಭಾವನೆಗಳನ್ನು ಪರಿಹಾರ ಮಾಡಿದಾಗಲೇ ನಮ್ಮ ಜೀವನ ನಂದನವಾಗುವುದು.
ಹೌದಣ್ಣ, ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಈ ಜನನ ಮರಣಗಳ ಮಧ್ಯೆ ಇರುವ ಅಲ್ಪ ಬದುಕಿನಲ್ಲಿ ಮಾತ್ರ ಪರರಿಗೆ ಪರೋಪಕಾರ ಮಾಡಿ ಇಂದ ಬದುಕಿದರೆ ಮಾತ್ರ ನಿಜವಾದ ನಮಗೆ ಬೆಲೆ ಸಿಗುವುದು.
ಸರಿ ಸರಿ, ಮುಗಿದ್ ಹೋಯ್ತು. ನಿಮಗಂತೂ ಸಮಾಜ ಜನಸೇವೆ ಅಂತ ಸಿಕ್ಬಿಟ್ರೆ ಮುಗೀತು ಕತೆ. ಎಷ್ಟು ಮಾತಾಡಿದ್ರೂ ತೃಪ್ತಿನೇ ಇಲ್ಲ.
ಅದೇಕೆ ಅತ್ತಿಗೆ ಹೀಗೆ ಹೇಳ್ತಿರುವಿ? ಬಡವರನ್ನು ಶಿಕ್ಷಿಸಿ ಭಕ್ಷಿಸಿ ಮೆರೆದಾಡುತ್ತಿರುವ ಶ್ರೀಮಂತರೇ ಹೆಚ್ಚಾಗಿರುವ ಈ ಸಮಾಜದಲ್ಲಿ ದೀನ ದಲಿತರಾಗಿ ಉದ್ಧಾರಕ್ಕಾಗಿ ಶ್ರಮಿಸುವುದಿಂತ ಅಣ್ಣನಿಗೆ ತಮ್ಮನಾಗಿ ತಮ್ಮನಾಗಿ ಹುಟ್ಟಿದ್ದಕ್ಕೆ ನಾವು ಹೆಮ್ಮೆ ಪಡುತ್ತೇವೆ.
ದನ ನೀಗಿಸಿಕೊಳ್ಳಲು ದಾರಿ ತಪ್ಪಿರೋ ದಾನವೇ ತುಂಬಿರೋ ಈ ಸಮಾಜದಲ್ಲಿ ಬಡವರ ಆಸೆಯಾಗಿ ಸ್ಪಂದಿಸುವ ಇಂಥ ಅಣ್ಣನಿಗೆ ನಮ್ಮ ಮನೆಯಲ್ಲಿ ಜನ್ಮ ಪವನವಾಯಿತು.
ರೀ, ಏನ್ರಿ, ಬನ್ನಿಲ್ಲಿ. ಬರೀ ಊರು ಉಸಾಬರಿ ಮಾಡ್ತಾ ತಿರುಗ್ತಿರಲ್ಲ, ಇದನ್ನೇ ಮಾಡ್ತಿರೋ ಅಥವಾ ಮೈನೂರ ಬಗ್ಗೆ ಏನಾದ್ರೂ ವಿಚಾರ ಮಾಡಿದ್ರೋ?
ಹಾ, ಹೌದು ತಮ್ಗೊಡ್ರ, ಅಂತೂ ನೀವು ಓದೋದೆಲ್ಲ ಕಲಿದು ಮುಗ್ದಂಗಾಯ್ತು. ದೇವ್ರ ದಯೆ ಹಾಗೂ ನಮ್ಮ ಹಿರಿಯರ ಆಶೀರ್ವಾದದಿಂದ ನೀವು ಫಸ್ಟ್ ಕ್ಲಾಸ್ನಲ್ಲೇ ಪಾಸ್ ಆಗಿದ್ದೀರಾ. ಹಾ, ಇನ್ ಮುಂದೆ ಏನ್ ಮಾಡ್ಬೇಕಂತ ನಿರ್ಧಾರ ಮಾಡ್ರಪ್ಪ?
ಅಣ್ಣ, ನಾವು ಕೃಷಿ ಕೆಲಸ ಮಾಡಲು ನಿಶ್ಚಯಿಸಿದ್ದೇವೆ. ಅದಕ್ಕೆ ನಿಮ್ಮ ಒಪ್ಪಿಗೆ?
ಶರಣಪ್ಪ ಗೌಡ, ಏನಪ್ಪ ಹೇಳ್ತಾ ಇದೀಯಾ? ಸಾಕಷ್ಟು ಶಾಲೆ ಕಲಿತು ಪಾಸಾಗಿ ಬಂದ ನೀವು ಅಲ್ಲಿಂದ ಬಿಟ್ಟು ಇಲ್ಲಿ ಹೊಲದಲ್ಲಿ ಕೆಲಸ ಮಾಡೋದೆ? ಛೇ ಛೇ, ಬೇಡ್ರಪ್ಪ ಬೇಡಿ. ಯಾವ್ದಾದ್ರೂ ಒಂದು ಒಳ್ಳೆ ಸರ್ಕಾರಿ ನೌಕರಿನ ಹಿಡಿದು ನೀವಿಬ್ರು ರಾಜರಂತೆ ಬಾಳಿರಿ, ಅದೇ ನಮ್ಮ ಆಸೆ.
ಅತ್ತಿಗೆ, ಈ ಮನೆಯಲ್ಲಿ ನಮಗೆ ಯಾವುದರಲ್ಲಿ ಕೊರತೆ ಆಗಿದೆ? ನಮಗೆ ಗೊತ್ತಿದ್ದಷ್ಟು ಆಸ್ತಿ ಅಂತಸ್ತು ಮೇಲಾಗಿ ಹತ್ತಾರು ಜನರಿಗೆ ಉದ್ಯೋಗ ನೀಡಿದ್ರೆ ನಾವು ಈ ಸರ್ಕಾರಿ ನೌಕರಿ ಹೆಸರಿನಲ್ಲಿ ಮೇಲಾಧಿಕಾರಿಗಳ ಗುಲಾಮರಾಗಲು ನಮಗೆ ಇಷ್ಟವಿಲ್ಲ. ಅದಕ್ಕೆ ಈ ನಿರ್ಧಾರ ತೆಗೆದುಕೊಂಡಿರೋದು.
ಗೌಡ್ರಿ, ಕಷ್ಟಪಟ್ಟು ಸಾಲಿ ಕಲ್ತು ನೀವು ಇಂಥ ನಿರ್ಧಾರಕ್ಕೆ ಬರೋದು ಬ್ಯಾಡ್ರಪ್ಪ. ಅಣ್ಣ ಅತ್ತಿಗೆ ಹೆಂಗೆ ಹೇಳ್ತಾರ ಹಂಗ ಕೇಳ್ರಿ. ಅಣ್ಣ ಅತ್ತಿಗೆ ನಿಮ್ಮ ಭವಿಷ್ಯದ ಚಿಂತೆ ಮಾಡಕತ್ಯಾರ.
ತಮ್ಗೌಡ್ರ, ಈ ಒಕ್ಕಲತನದ ಕಷ್ಟ ಸುಖ ನಿಮಗ್ ಗೊತ್ತಿಲ್ಲ. ಈ ಉದ್ಯೋಗದಲ್ಲಿ ಸುಖಕ್ಕಿಂತ ಹೆಚ್ಚಾಗಿ ಕಷ್ಟಗಳೇ ಬರ್ತಾವು. ಮೇಲಾಗಿ ಈ 3 ವರ್ಷದಿಂದ ಭೀಕರ ಬರಗಾಲ ಬಿದ್ದು ಆ ರೈತನ ಬಾಳು ಆಕಾಶವನ್ನೇ ನೋಡುವಂತಾಗಿದೆ. ಇದರ ಕಷ್ಟ ನಷ್ಟ ನನಗ್ ಮಾತ್ರ ಇರಲಿ, ಇದ್ರ ಬಗ್ಗೆ ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನೋಡಲು ಸುಂದರವಾಗಿ ಕಾಣುವ ಈ ವ್ಯವಸಾಯದ ಒಳವರ್ಮ ರೈತನಿಗೆ ಮಾತ್ರ ಗೊತ್ತು. ಏನೋ ನಮ್ಮ ಹಿರಿಯರು ಕೂಡಿಸಿಟ್ಟ ಹಣದಲ್ಲೇ ನಾವು ಸುಖವಾಗಿದ್ದೀವಿ. ಅದೇ ಆ ಬಡ ರೈತನ ನೋಡು, ತಿನ್ನಲು ತುತ್ತು ಕೂಳಿಲ್ಲದೆ ಹೊಟ್ಟೆಗೆ ತಣ್ಣೀರೇನೆ ಕುಡಿದು ಜೀವನ ಸಾಗಿಸ್ತಾ ಇದ್ದಾನೆ. ಇದನ್ನೆಲ್ಲ ನೋಡಿದ್ರೆ ನೀವು ಸರ್ಕಾರಿ ನೌಕರಿನ ಮಾಡ್ರಪ್ಪ, ಸರ್ಕಾರಿ ನೌಕರಿನ ಮಾಡ್ರಿ.
ಅಣ್ಣ, ಬಂದದ್ದು ಬರಲಿ, ನಾವು ಎದುರುವುದಿಲ್ಲ. ಜಗಕ್ಕೆಲ್ಲ ಅನ್ನ ನೀಡುವ ಅನ್ನದಾತನೇ ಈ ರೈತ. ನಮಗೊಂದು ಅವಕಾಶ ಕೊಟ್ಟು ನೋಡು.
ಅತ್ತಿಗೆ, ಈ ನಾಡಿನ ಏಳಿಗೆ ಇರುವುದು ಸರ್ಕಾರಿ ನೌಕರಿಯಲ್ಲ, ನಮ್ಮ ಊರಿನ ಹಿರಿಯರು ದೇವರನ್ನು ನಂಬಿಕೊಂಡು ಹಗಲಿರುಳು ದುಡಿತಿರುವ ಈ ವ್ಯವಸಾಯದಲ್ಲಿ. ಇನ್ನ ಮೇಲೆ ನನ್ನ ಪ್ರತಿಭೆ ಏನಿದ್ದರೂ ಒಕ್ಕಲತನವೇ ಬದುಕೆನ್ನು ನಂಬಿಕೊಂಡು ಈ ರೈತರಿಗೆ ದಾರಿ ಎರೆದು ನಮ್ಮ ಊರನ್ನು ಆದರ್ಶ ಗ್ರಾಮವನ್ನಾಗಿ ಮಾಡುವುದೇ ನನ್ನ ಮುಂದಿನ ಗುರಿ.
ಮೆಚ್ಚಿದೆ ಗೌಡ್ರಿ, ಮೆಚ್ಚಿದೆ. ಹುಲಿಯ ಹೊಟ್ಟೆಯಲ್ಲಿ ಹುಲಿಯೇ ಹುಟ್ಟುವುದು ಎಂಬ ಮಾತು ಎಷ್ಟು ಸತ್ಯ ಅನ್ನೋದು ನನಗೆ ಈಗ ಗೊತ್ತಾಯ್ತು. ಬರೀ PUC matric ಕಲ್ತವ್ರಿ ನೌಕರಿ ನೌಕರಿ ಅಂತ ಬಡವರಿಸುವ ಕಾಲದಾಗ ಭೀಕರ ಬರಗಾಲವಿದ್ದರು ರೈತನೇ ಅನ್ನದಾತ, ಒಕ್ಕಲತನವೇ ಒಗದ ಶ್ರೇಷ್ಠ ಕಸಬು ಅಂತ ನಂಬಿ ಒಕ್ಕಲತನ ಮಾಡ್ತೀನಿ ಅಂತ ಹೇಳ್ತಿರಲ್ಲ, ನಿಜಕ್ಕೂ ನನಗೆ ತುಂಬಾ ಸಂತೋಷವಾಗ್ತಾ ಇದೆ ಗೌಡ್ರಿ, ತುಂಬಾ ಸಂತೋಷವಾಗ್ತಾ ಇದೆ.
ನಿಜ ಇದೆ ಗೋವಿಂದಪ್ಪನವ್ರೆ ನಿಮ್ಮ ಮಾತು. ಸರ್ಕಾರಿ ಕೆಲಸಕ್ಕಾಗಿ ಇದ್ದ ಹೊಲ ಮಾರಿ ಸಾಲ ಸೂಲ ಮಾಡಿ ನೌಕರಿ ಸೇರೋ ಈಗಿನ ಕಾಲದಲ್ಲಿ ಕುಲಕಸುಬಾದ ವ್ಯವಸಾಯವನ್ನೇ ಮುಂದುವರಿಸುತ್ತೇನೊಂದು ಎದೆ ತಟ್ಟಿ ಹೇಳ್ತಾರೆ ನನ್ನ ತಮ್ಮನನ್ನು ಕಂಡ್ರೆ ನನಗೆ ಹೆಮ್ಮೆ ಅನಿಸುತ್ತೆ. ಇಂಥ ಮಕ್ಕಳು ಪ್ರತಿಯೊಬ್ಬರು ಮನೆಗಿದ್ರೆ ನಮ್ಮ ದೇಶ ಪ್ರಗತಿ ಹೊಂದರಲ್ಲಿ ಅನುಮಾನ ಇಲ್ಲ. ನೀವು ಹೇಳಿದ ಹಾಗೆ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲೆಂಬ ಮಾತು ನಿಮ್ಮಂತ ಉತ್ಸಾಹಿ ಯುವಕರಿಂದಲೇ ಮತ್ತೊಮ್ಮೆ ಸಾಬೀತಾಗಿ ಬಿಡಲಿ. ಈ ಬಡತನ ನಿರುದ್ಯೋಗ ಸಮಸ್ಯೆಗೆ ಈ ಹಸಿರು ಕ್ರಾಂತಿ ಒಂದೇ ಪರಿಹಾರ. ರೈತರೋದ್ಧಾರವೇ ದೇಶೋದ್ಧಾರ ಎಂಬ ಮಾತು 100ಕ್ಕೆ 100ರಷ್ಟು ಸತ್ಯ. ಗೋವಿಂದಪ್ಪನೇ, ನಿಜ ಅಲ್ವ ನಮ್ಮ ಮಾತು?
ಸಾವ್ಕಾರ, ಸಣ್ಣ ಗೌಡ್ರಂತರು ಒಕ್ಕಲ್ತನ ಮಾಡ್ತನಂತಾರೆ. ಅದಕ್ಕೆ ನೀವು ಒಪ್ಪಿಗೆ ಕೊಟ್ರೆ ಇನ್ನು ಉಳಿದಿರೋದು ಅವ್ರ ಮದುವೆ ವಿಚಾರ ಒಂದ. ಈ ಮನ್ಯಾಗ ಮಂಗಲ ಕಾರ್ಯ ನಡೆದ ಬಾಳ ದಿನ ಆತ, ಅದು ಒಂದ್ ನಡೆದು ಬಿಲ್ರಿ.
ಹೌದು ಗೋವಿಂದಪ್ಪನವ್ರೆ, ಸರಿಯಾದ ಮಾತನ್ನ ಹೇಳಿದ್ರಿ. ಅದಕ್ಕೆ ಹೇಳೋದು ಮನೆಗೊಬ್ರು ನಿಮ್ಮಂತ ಹಿರಿಯರು ಇರ್ಬೇಕು ಅಂತ. ಏನ್ರಿ ಅವ್ರು ಹೇಳೋ ಮಾತು ನಿಜಾನೇ ಇದೆಯಲ್ಲ? ಆಗೋ ಅಲ್ಲ್ ನೋಡ್ರಿ, ಬಸವಣ್ಣ ಕಾಕಾರ ಈ ಕಡೆ ಬರಾಕತ್ತಾರ.
ನಮಸ್ಕಾರ ರೀ ಗೌಡ್ರ. ಏನೋ ಈ ತುಂಬಿದ ಮನೆಯಲ್ಲಿ ಬಹಳ ಚರ್ಚೆ ನಡೆದಂತ ಕಾಣುತ್ತದೆ.
ಬನ್ನಿ ಬನ್ನಿ ಬಸವಣ್ಣಪ್ಪನರೇ.
ಅದಿರ್ಲಿ ಬಾಬಾ ಸೋನಪ್ಪ, ನೀ ಬಂದ ವಿಷಯ ಏನ ಒಂದ್ ಸ್ವಲ್ಪ ಹೇಳ.
ನೋಡ್ರಿ, ಹೋದ ವಾರ 3000 ರೂಪಾಯಿ ಇಸ್ಕೊಂಡು ಹೋಗಿದ್ನಲ್ರಿ, ಅದಕ್ಕೆ ಅವನ ವಾಪಸ್ ಕೊಟ್ಟು ಹೋಗೋಣ ಅಂತ ಬಂದೀನ್ರಿ ಅಪ್ಪ. ಅದು ಶೇಂಗಾ ಮಾರಿ ಬಂದ್ನಲ್ರಿ, ಅದ್ರ ಬಿಲ್ ಕೊಡ್ಬೇಕಂತ ತಮ್ಮಂತೆ ಬಂದೀನ್ರಿ ಅಪ್ಪ. ಹಾ, ತೆಗೆದುಕೊಳ್ಳಿ ಹಣ.
ಬಸವಣ್ಣಪ್ಪನರೇ, ಹಾ ಹಣನ, ಹಾ ಗೋವಿಂದಪ್ಪನವ್ರೆ ಲೆಕ್ಕಕ್ಕೆ ಸೇರ್ಸ್ಕೊಂಡ್ಬಿಡ್ರಿ ಆ ಹಣನ.
ಏನ್ರಿ ಬನ್ನಿಲ್ಲಿ. ಹೇಗೂ ಬಸವಣ್ಣಪ್ಪ ಕಾಕರ್ ಬಂದಾರ. ಅವ್ರ ಮಗಳು ದೀಪಾ ಅಂತ ಇದ್ದಾಳಲ್ಲ, ಬಹಳ ಸುಂದರವಾದ ಹುಡುಗಿ. ಅವಳು ನಮ್ಮ ಶರಣಪ್ಪ ಗೌಡ ಹೇಳಿ ಮಾಡಿಸಿದಂತ ಜೋಡಿ. ಇಲ್ಲಿವರೆಗೂ ಬಂದಾರ. ನೀವ್ ಯಾಕೆ ಒಂದು ಮಾತು ಕೇಳಿ ನೋಡಬಾರ್ದು? ಕೇಳಿ ನೋಡ್ರಲ್ಲ.
ಸೀತಮ್ಮನವ್ರ ಒಳ್ಳೆ ವಿಚಾರ ಮಾಡಿ ನೋಡ್ರಿ. ಅವನು ಮಗಳ ಮದ್ವಿ ಮಾಡ್ಬೇಕಂತೇಳಿ ಭಾಳ ಕಷ್ಟ ಪಡಕತ್ಯಾನ. ಹೆಂಗೂ ಅವನು ಒಂದ ಕುಲ್ದಾವ, ಅವನು ಭಾಳ ಒಳ್ಳೆಯವ ಅದಾನ. ಇನ್ನು ಅವನ ಮಗಳ ದೀಪ ಅಂತರು ಮೇಣದಾಗ ಕೊರದ ಗೊಂಬೆ ಹೆಂಗದಾಗ ಮತ್ತ ಈ ಮನಿಗೆ ಸಸಿಯಾಗಿ ಬರೋ ಲಕ್ಷಣ ಎಲ್ಲ ಆಕಿಗೆ ಅದಾವ. ಗೌಡ್ರ ಏನಂತೀರಿ?
ನನ್ನದೇನೂ ಅಭ್ಯಂತರ ಇಲ್ಲ, ಆದ್ರೆ ಮದುವೆ ಆಗೋನು ಶರಣಪ್ಪ ಗೌಡ, ಅವನೊಂದು ಮಾತು ಕೇಳ್ಬೇಕಲ್ಲ.
ಇದ್ರಲ್ಲಿ ಕೇಳುದೇನು ಬಂತ್ರಿ? ನಮ್ಮ ಶರಣಪ್ಪ ಗೌಡ ಆ ಹುಡುಗಿನ ನೋಡಿದಾನ. ಬಾರಪ್ಪ ಇಲ್ಲಿ. ಅವನು ಇದಕ್ಕೆ ಒಪ್ಪಿಗೆ ಕೊಟ್ರೆ ಮುಗಿದ್ ಹೋಯ್ತು. ಏನಪ್ಪ ನಿನ್ನ ನಿರ್ಧಾರ?
ಅತ್ತಿಗೆ, ನೀವು ಏನು ಹೇಳ್ತೀರೋ ನಮ್ಮ ಅದಕ್ಕೆ ಒಪ್ಪಿಗೆ ಇದೆ ಅತ್ತಿ.
ಅತ್ತಿಗೆ, ದೀಪಾಳನ್ನು ನಾನು ನೋಡಿದ್ದೇನೆ, ತುಂಬಾ ಲಕ್ಷಣವಾಗಿ ಇದ್ದಾಳೆ ಮತ್ತು ನಮ್ಮ ಮನೆಗೆ ತಕ್ಕ ಸೊಸೆ. ಅಣ್ಣ ಒಪ್ಪಿದಾಯ್ತಲ್ಲ, ಮದುವೆಗೆ ಏನ್ ಮಾಡ್ಬೇಕಂತ ಏರ್ಪಾಡು ಮಾಡಿ.
ಮುಗೀತ್ ಬಿಡ್ರಿ. ಎಲ್ಲಾರು ಒಪ್ಪ್ಯಾರ ಅಂದ್ಮ್ಯಾಗ ಇನ್ನು ಹೋಗಿ ಅಜಾರತ್ಯಕ್ ಹೋಗಿ ಒಂದು ಚಲೋ ಮುಹೂರ್ತ ನೋಡಿ ಬಂದ್ಬಿಟ್ರ ಆತ್ರಿ.
ಸರಿ ಹೋಗ್ಬಿಟ್ರಿ. ನೋಡಿ ಬಸವಣ್ಣಪ್ಪನವ್ರೆ, ನಿಮ್ಮ ಮಗಳು ದೀಪ ನಮಗೆ ಒಪ್ಪಿಗೆ ಆಗಿದ್ದಾಳೆ. ನೀವು ಒಪ್ಪಿಗೆ ಕೊಟ್ರೆ ಈ ಮನೆಯ ಸೊಸೆಯನ್ನಾಗಿ ಮಾಡ್ಕೋಬೇಕಂತ ಮಾಡಿದ್ವಿ. ಯಾಕೆ ಕಣ್ಣಲ್ಲಿ ನೀರು? ಯಾಕ್ರಿ ಏನು ಮಾತಾಡ್ತಾ ಇಲ್ಲ?
ಏನಿಲ್ಲ,
ನಿಮ್ದು ಏನಾದ್ರೂ ಕೇಳದೆ ಈ ನಿರ್ಧಾರ ತಗೊಂಡಕ್ಕೆ ನಿಮ್ಗೆ ಏನಾದ್ರೂ ಸಮಸ್ಯೆ ಐತೆ? ನಮ್ಮನ್ನ ಕ್ಷಮಿಸಿ ಬಿಡಿ, ಕ್ಷಮಿಸಿ ಬಿಡಿ.
ಏನಿಲ್ಲ ಗೌಡ್ರಿ, ನೀವು ಆಕಾಶ ಇದ್ದಂತೆ ನಾಡು ಭೂಮಿ ಇದ್ದಂತೆ. ಮೇಲಾಗಿ ನಾನೊಬ್ಬ ಬಡ ರೈತ. ಆದರೂ ನನ್ನ ಮಗಳನ್ನು ವಿಚಾರಿಸಿ ನಿಮಗೆ ತಿಳಿಸುತ್ತೇನೆ.
ಗೋವಿಂದಪ್ಪನವ್ರೆ, ಬಸವಣ್ಣಪ್ಪನವ್ರೆ, ಈ ಸಿರಿತನ ಬಡತನ ನನಗೆ ಇದ್ರ ಮೇಲೆ ನಂಬಿಕೆನೇ ಇಲ್ಲ. ಇದೆಲ್ಲ ಕ್ಷಣಿಕವಾದದ್ದು. ನನಗೆ ಬೇಕಾಗಿರೋದು ಒಳ್ಳೆಯ ವ್ಯಕ್ತಿತ್ವ ಹಾಗೂ ಆದರ್ಶಮಯ ಗುಣ. ಅವು ನಿಮ್ಮಲ್ಲಿವೆ. ಇನ್ನು ನಿಮ್ಮ ಮಗಳು, ನಿಮ್ಮ ರಕ್ತ ಹಂಚಿಕೊಂಡ ನಿಮ್ಮ ಮಗಳು ಸಕಲ ಗುಣ ಸಂಪನ್ನ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ಅದಕ್ಕಾಗಿ ಅವಳನ್ನು ನನ್ನ ತಮ್ಮನಿಗೆ ದಾರಿ ಎರೆದು ಅವನ ಬಾಳು ಬಂಗಾರವಾಗಲಿ ಎಂದು ಆಶೀರ್ವಾದ ಮಾಡಿದರೆ ಸಾಕು.
ಹೌದು ಗೌಡ್ರಿ, ಇಂಥ ಮನೆಗೆ ನನ್ನ ಮಗಳು ಸೊಸೆಯಾಗಿ ಬಂದರೆ ಅವಳ ಬಾಳು ಬಂಗಾರವಾಗುವುದರಲ್ಲಿ ಸಂದೇಹವಿಲ್ಲ. ಆದರೂ ನನ್ನ ಮಗಳನ್ನು ಒಂದು ಮಾತು ವಿಚಾರಿಸಿ ತಮಗೆ ತಿಳಿಸುತ್ತೇನೆ. ನಾನೇನು ಬರ್ತೀನಿ.
ಹೋಗಿ ಬನ್ನಿ ಬಸವಣ್ಣಪ್ಪನವರೇ. ಹಾ ಗೋವಿಂದಪ್ಪನವರೇ, ಇದನ್ನೆಲ್ಲ ನೋಡ್ತಿದ್ರೆ ಮುಂದೆ ಏನ್ ಮಾಡೋದು?
ಏನಿಲ್ರಿ ಗೌಡ್ರ, ಉಮೇಶ್ ಗೌಡ್ರನ್ನ ಶರಣಪ್ಪ ಗೌಡ್ರನ್ನ ಕರ್ಕೊಂಡು ಹೋಗ್ಕನ್ರಿ. ಅಜಾರತ್ಯಕ್ ಹೋಗಿ ಕಿಶಿಂದ ಒಂದು ಕನ್ಯಾ ನೋಡಾಕ ಒಳ್ಳೆ ಮುಹೂರ್ತ ನೋಡಿ ಕಿಶಿಂದ ಬರ್ತೇನ್ರಿ. ನಾವ್ ಹೋಗಿ ಬರ್ತೇವ್ರಿ ಗೌಡ್ರ.
ಹಾ ಸೀತಾ, ಇದನ್ನೆಲ್ಲ ಗಮನಿಸ್ತಾ ಇದ್ರೆ ನಿನಗೇನು ಅನಿಸ್ತಾ ಇಲ್ವೇ?
ಏನ್ರಿ? ಏನ್ರಿ ಅನಿಸ್ಬೇಕು? ಮುಂದೆ ಮಾಡ್ಬೇಕಾದ ಕಾರ್ಯ ಕೆಲಸ ತುಂಬಾ ಇದೆ, ಅದೇನ್ ಮಾಡ್ಬೇಕು ಅಂತ ಮೊದಲು ನೋಡ್ ನಡೀರಿ.
ಹಂಗಲ್ಲ ಸೀತಾ, ಇದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಆ ಮೊದಲೇ ಮದುವೆ ದಿವಸ ನೆನಪು ಬರ್ತಾ ಇದೆ.
ಹಾ? ಹೋ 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 ಹೋ, ತಾವು ಇತಿಹಾಸಕ್ಕೆ ಹೋದಂತಿದೆ.
ಆ ನಿನ್ನ ನೋಟ ನಗೆ ಮತ್ತೆ ಮತ್ತೆ ಕಾಡ್ತಾ ಇದೆ. ಹಾ ಸೀತಾ, ಅವತ್ತು ಆ ಮೊದಲ ರಾತ್ರಿ ನೀನು ಹಾಡಿದೆಲ್ಲ ಹಾಡು, ಅದನ್ನ ಈಗ ಮತ್ತೆ ಹಾಡ್ತೀಯಾ?
ಹೌದಾ? ಏನ್ರಿ? ಹಾ ಹಾ,
ಯಾಕೋ ಕೇಳ್ಬೇಕನ್ನಿಸ್ತಾ ಇದೆ.
ಹಾಡಲ್ಲ ಅಂದ್ರೆ
ಆಗುತ್ತೆ.
ಬಿಡೋರು ಯಾರು ಅನ್ಬೇಕ್ರಿ?
ಹೌದಾ? ಈಗ ಬಿಡೋದಿಲ್ಲ ಬಾ.
ನಾ ಹಾಡಲ್ಲ ಅಂದ್ರೆ ನೀವ್ ಬಿಡ್ತೀರಾ? ಪತಿ ಆದ್ ನೀ ಮೀರುದುಂಟೆ.
ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷದಂತೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ. ಒಣಗಿದ ಬಳ್ಳಿ ಹಸಿರಾಯಿತು, ಕೊರಗಿದ ಮೈದುಂಬಿ ಸ್ವರ ಹಾಡಿತು, ಹೊಸ ಜೀವ ಬಂದಂತೆ ಹಾರಾಡಿತು. ಜೀವಕ್ಕೆ ಹಿತವಾಯಿತು, ಅಮೃತ ಕುಡಿದಂತೆ, ಸ್ವರ್ಗವ ಕಂಡಂತೆ. ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷದಂತೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ.
ಏಕಾಂಗಿಯಾದಾಗ. ಮನಸ್ಸಿನ ನೋವೆಲ್ಲ ದೂರಾಯಿತು, ಒಲವಿನ ಹಾಡೊಂದು ಸುಳಿದಾಡಿತು, ಕವಿಯಂತೆ ಮಾತಾಡು ಮನಸಾಯಿತು, ಜೀವಕ್ಕೆ ಹಿತವಾಯಿತು, ಅಮೃತ ಕುಡಿದಂತೆ ಸ್ವರ್ಗವ ಕಂಡಂತೆ. ತಂಗಾಳಿಯಂತೆ ಬಾಳಲಿ ಬಂದೆ, ಸಂಗೀತದಂತೆ ಸಂತೋಷದಂತೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ, ಲಲ ಲಲ ಲಲ.